ಶ್ರೀ ಆದಿಶಂಕರಾಚಾರ್ಯ ವಿರಚಿತ ಸೌಂದರ್ಯ ಲಹರಿ ಮಹಾದಿವ್ಯ ಸ್ತೋತ್ರ. ಈ ಸ್ತೋತ್ರದ ಮೂಲಕ ಆದಿಶಂಕರರು ದೇವಿಯ ಆರಾಧನೆಯನ್ನು ಮಾಡಿ ಸಾಕ್ಷಾತ್ ದೇವಿಯ ಪ್ರತ್ಯಕ್ಷ ರೂಪವನ್ನೇ ದರ್ಶಿಸಿ ಸಂತೋಷಗೊಂಡಿರೋರು. ಇದರಲ್ಲಿ ಬರುವ 100 ಮಹಾಮಂತ್ರಗಳು ಸಕಲ ವಿಧವಾದ ಆಪತ್ತುಗಳಿಂದ ನಮ್ಮನ್ನು ರಕ್ಷಿಸಿ ನಾವು ಕೋರುವ ಇಷ್ಟಾರ್ಥಗಳನ್ನು ಪೂರೈಸಿ ನಮ್ಮನ್ನು ಸನ್ಮಾರ್ಗಕ್ಕೆ ಕರೆದೊಯ್ದು ಭಕ್ತಿ ಮಾರ್ಗಗಳನ್ನು ನೀಡುವ ದಿವ್ಯ ಮಂತ್ರಗುಚ್ಛವಾಗಿದೆ. ಶ್ಲೋಕ 3. ಅವಿದ್ಯಾನಾಮಂತಸ್ತಿಮಿರಮಿಹಿರ ದ್ವೀಪನಗರಿ ಜಡಾನಾಂ ಚೈತನ್ಯ ಸ್ತಬಕಮಕರಂದಸ್ತುತಿಜರಿ ದರಿದ್ರಾಣಾಂ ಚಿಂತಾಮಣಿ ಗುಣನಿಕಾ ಜನ್ಮ ಜಲದೌ ನಿಮಗ್ನಾನಾಂ ದಂಶ್ರ ಮುರರಿಪುವರಾಹಸ್ಯ ಭವತಿ. ಶ್ಲೋಕದ ಅರ್ಥ: ತ್ರಿಮೂರ್ತಿಗಳು ಅಧೀನರಾದ ದೇವಿಯ ಪಾದಧೂಳು ಅಜ್ಞಾನವೆಂಬ ಕತ್ತಲನ್ನು ನಿವಾರಿಸುವ ಸೂರ್ಯೋದಯದಂತೆಯೂ, ಮಂದ ಬುದ್ಧಿ ಉಳ್ಳವರಿಗೆ ಹೂಗೊಂಚಲಿನ ಮಧುರ ರಸದಂತಹ ಜ್ಞಾನದಂತೆಯೂ, ದರಿದ್ರರಿಗೆ ಇಷ್ಟಾರ್ಥಗಳನ್ನು ಕರುಣಿಸುವ ಚಿಂತಾಮಣಿಯಂತೆಯೂ, ಹುಟ್ಟು ಮೊದಲಾದ ಸಂಸಾರಗಳಿಂದ ಭವಸಾಗರದಲ್ಲಿ ಮುಳುಗಿರುವವರಿಗೆ ಲೋಕಪಾಲಕನಾದ ಶ್ರೀ ಮಹಾವಿಷ್ಣುವಿನ ವರಾಹ ರೂಪದ ಕೋರೆ ದಾಡಿಗಳಂತೆ ಉದ್ಧರಿಸುವಂಥದ್ದು. ಈ ಶ್ಲೋಕವನ್ನು ಈಶಾನ್ಯಾಭಿಮುಖವಾಗಿ ಮಣೆ ಅಥವಾ ಚಾಪೆಯ ಮೇಲೆ ಕುಳಿತುಕೊಂಡು 45 ದಿನಗಳ ಕಾಲ 2000 ಬಾರಿ, 15 ದಿನಗಳ ಕಾಲ 540 ಬಾರಿ ಜಪಿಸಬೇಕು. ಬಿಳಿ ಹೂಗಳಿಂದ ಲಲಿತಾ ತ್ರಿಶತಿಯೊಂದಿಗೆ ಅರ್ಚನೆ ಮಾಡಬೇಕು. ನೈವೇದ್ಯಕ್ಕಾಗಿ ಅನ್ನ, ಉದ್ದಿನಬೇಳೆ, ಜೇನುತುಪ್ಪ, ಅಡಿಕೆ, ವೀಳ್ಯದೆಲೆ ಇಟ್ಟು ನೈವೇದ್ಯವನ್ನು ಮಾಡಬೇಕು. ಇದರ ಫಲವಾಗಿ ವೇದಗಳ ಬಗ್ಗೆ ಸರ್ವತೋಮುಖ ಪ್ರಜ್ಞೆ ಉಂಟಾಗುತ್ತದೆ ಮತ್ತು ಸರ್ವೈಶ್ವರ್ಯ ಪ್ರಾಪ್ತಿಯಾಗುತ್ತದೆ. ಈ ಶ್ಲೋಕಕ್ಕೆ ಸಂಬಂಧಪಟ್ಟಂತಹ ಯಂತ್ರವನ್ನು ಕೂಡ ಈ ಒಂದು ಕಡೆಯಲ್ಲಿ, ಶ್ಲೋಕದ ಕಡೆಯಲ್ಲಿ ಕೊಡಲಾಗಿದೆ. ಆಸಕ್ತರು ಅದನ್ನು ನೋಡಿ ಅದರ ಉಪಯೋಗ ಪಡ್ಕೋಬೇಕು ಅಂತ ಮನವಿ. ಒಂದೊಂದು ಶ್ಲೋಕವೂ ತನ್ನದೇ ಆದಂತಹ ಮಹಿಮೆಯನ್ನು ಹೊಂದಿರುತ್ತದೆ. ಈ ಶ್ಲೋಕಗಳು ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ ಮತ್ತು ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು.